ಒಂದು ಸಣ್ಣ ಆಸೆ ಬದುಕ ನುಂಗಿತೆ, ಪ್ರೀತಿ ಬಯಸಿ ಹೃದಯ ತಪ್ಪು ಮಾಡಿತೆ.
ಏ ದೋಸ್ತ, ಯಾಕೋ ಹಿಂಗ್ ನಿಂತಿಯಲ್ಲ?
ಪ್ರೀತಿ ಬಯಸಿ ಹೃದಯ
ಏನು ದೋಸ್ತ, ಅವನು ನಮ್ಮ ಹುಡುಗಿ ಒಂದ್ ಹೂ ಅಂತಾಳ, ಒಂದ್ ವಾಲ್ಯ ಅಂತಾಳ, ಏನೋ ತಿಳಿವಲ್ಲ ಬಿಟ್ಟತ್ ಆಕಿನ ಬಗ್ಗೆ.
ದೋಸ್ತ, ಆಕಿಗೆ ನಿನ್ ಮನ್ ಮ್ಯಾಲ ಮನಸ್ಸಿಲ್ಲ, ಆಕಿ ಮನಸ್ಸ ಚಂಚಲ ಐತಿ. ಹೋದ್ರ ಹೋಗ್ಲಿ ಬಿಡ, ರಗಡ್ ಹುಡುಗಿಯರ ಅದ್ರಾಗೇನ.
ನನಗ ಆಕಿ ಬೇಕಂದ್ರ ಬೇಕು, ಆಕಿನ ಬಿಟ್ಟು ಇರಾಕ ಆಗವಲ್ ನನಗ.
ಆಕಿ ಬೇಕಂತ ಅನ್ನಕ ಆ ಜಾತ್ರೆಯಾಗಿನ ಆಟೋದು ಗೊಂಬೆ ಮಾಡಿ ಏನ?
ಇಲ್ಲ ದೋಸ್ತ, ಆಕಿನ ಬಾಳ ಹಚ್ಕೊಂಡಿದ್ನಿ. ಒಮ್ಮೆ ಹೂ ಅಂತಾಳ, ಒಮ್ಮೆ ವಾಲ್ಯ ಅಂತಾಳ, ಮನಸ್ಸ ಅರ್ಥ ಆಗವಲ್ದಾಗೈತ್ ನನಗ. ಒಟ್ಟಾಕಿ ನನಗ ಬೇಕಂದ್ರ ಬೇಕು ದೋಸ್ತ.
ನಿನ್ ಕಷ್ಟ ನನಗ ನೋಡಕ್ ಆಗವಲ್ ದೋಸ್ತ. ಇದಕ್ಕೊಂದ್ ಏನಾರ ಒಂದ್ ಪರಿಹಾರ ಹುಡುಕ್ತೇನೆ.
ಇಲ್ಲ ದೋಸ್ತ, ಆಕಿನ ಮರ್ಯಾಕಂತ್ರು ಆಗೋಲ್ ನನಗ. ಒಂದ್ ಏನ್ರ ಒಂದ್ ಪ್ಲಾನರ ಮಾಡು ದೋಸ್ತ, ಬಿಟ್ಟು ಇರಾಕ ಆಗವಲ್ದಾಗೈತ್ ನನಗ ಒಟ್ಟ.
ಮಾಡು ಮಾಡೋನ್ ದೋಸ್ತ, ಬಾಳ ತಲೆಯಾಗ ಹಚ್ಕೊಂಡ ಫೀಲ್ ಆಗಿ ಕುಂದ್ರಬೇಡ.
ಇಲ್ಲ ದೋಸ್ತ, ಮನಸಾರೆ ಹಚ್ಕೊಂಡವ್ರನ್ನ ಮರ್ಯಾಕ ಆಗುದಿಲ್ಲ ಜಲ್ದಿ.
ಇರ್ ಏನ್ ಮಾಡೋದು, ಯಾವ ತಲೆ ಐಡಿಯಾನ ಹೊಳವಲ್ಲ. ಹಾ ದೋಸ್ತ, ಒಂದ ಐಡಿಯಾ ಬಂತೀಗ.
ದೋಸ್ತ, ನನ್ ಕಡೆ ಏರ್ಟೆಲ್ ಐತಿ.
ಆ ಏರ್ಟೆಲ್ ಅಲ್ಲಿ ಐಡಿಯಾ ಯೋಚನೆ ವಿಚಾರ ವಿಚಾರ
ಹ್ಮ್ ಆತಳ ಹೇಳ ದೋಸ್ತ, ಏನದ?
ದೋಸ್ತ, ಆಕಿ ನೀ ಕುಂದ ಅಂದ್ರ ಕುಂದ್ರಬೇಕ, ನಿಂದ್ರ ನಿಂದ್ರಬೇಕ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ಬೇಕು, ಎಲ್ಲಿ ಬಾ ಅಂತ ಎಲ್ಲಿ ಬರ್ಬೇಕು ಹಂಗ ಮಾಡ್ಸ್ಕೊಂಡ್ ಬರ್ನಿ.
ಹ್ಮ್ ಹಂಗ ಮಾಡ್ಸೊಂಬ ಅಲ್ಲಿ ನೀನ್ ನೋವನ ಚಲೋ ಆಗತ್ತಿ, ನಡಿಯೋ ದೋಸ್ತ.
ಆದ್ರ ಬಾ ಹಂಗಾರ ಹೋಗೋಣ. ಇದಕ್ಕೆಲ್ಲ ನಮ್ ಸೊಹಾ ಸ್ವಾಮಿಗಳ ಬೆಸ್ಟ್.
ಯಾವಲೆ ಅವ ಸುಹಾ ಸ್ವಾಮಿ?
ಏ ಹಂಗೆಲ್ಲ ಅನ್ಬೇಡ ಸ್ವಾಮೀಜಿಗೆ, ಮತ್ತ ಮೂರನೇ ಕಾಣ ತೆಗದ್ರ ಅಂದ್ರ ನಮ್ ಕೆಲ್ಸ ಆಗುದಿಲ್ಲ. ಆ ನಮ್ ಸ್ವಾಮೀಜಿ ಬಾಳ್ ನಂಬರ್ ಒನ್ ಫೇಮಸ್ ಅದಾರ. ಜಪಾನ ಅಮೇರಿಕದಿಂದ ವಿದ್ಯಾ ಕಲ್ತ್ ಬಂದಾರ ಅವ್ರು. ಅವ್ರಂತೇಳಿ ಹೋಗಿ ಮಾಡ್ಕೊಂಡ್ ಬರೋನ್ ದೋಸ್ತ. ನೀ ಏನ್ ನಿನ್ ಹುಡುಗಿ ನೀ ಹೇಳು ಕೇಳುವಂಗ ಮಾಡ್ಕೊಂಡ್ ಬರ್ನು.
ಹ್ಮ್ ಹಂಗಾರ ಚಲೋ ಆತ್ಲಿಪ್ಪ, ನಡಿ ದೋಸ್ತ. ನೀವತ್ ಏನ್ ತಿಂತಿ ಏನ್ ಕುಡಿತಿ ಎಲ್ಲಾ ನಂದ. ನಡಿ ದೋಸ್ತ, ಮೊದಲ್ ನಂದ ಸುದ್ದಿ ಮಾಡೋನು.
ಮೊದಲ್ ನನ್ ದೋಸ್ತಂದ ಕೆಲ್ಸದ್ದಾದ್ರ ಸಾಕ,
ಹ್ಮ್ ಬಾರ್ ದೋಸ್ತ, ಮೊದಲ್ ಬಾ. ಯಾಕಡೆ ಹೋಗುದು?
ಹಿಂಗ ಹೋಗೋಣ.
ಹ್ಮ್
ಚಜ್ಜಿ ರೊಟ್ಟೆ ಪುಲ್ಲಿ ಪಲ್ಲೆ ಪುಂಡಿ ಪಲ್ಲೆ ಚಜ್ಜಿ ರೊಟ್ಟೆ ಚಜ್ಜಿ ರೊಟ್ಟೆ.
ರೊಟ್ಟಿ ಪುಳ್ಳಿ ಪಲ್ಲೆ, ರೊಟ್ಟಿ ಪುಂಡಿ ಪಲ್ಲೆ.
ಏ ಏನ್ ಒಪ್ಪಿನ್ರಿ, ಒಂದು ಕಸ್ಟಮರ್ ಬರೋಲ್ಲ ಯಾವ?
ಬರ್ತಾವ್ ನಿಂದ್ರಿ ಸ್ವಾಮೀಜಿ, ಎದಕ್ ಚಿಂತೆ ಮಾಡ್ತೀರಿ?
ಎಲ್ಲ ಸಾಮಾನ್ ರೆಡಿ ಇಲ್ಲ ಮತ್ತ?
ಹಾ ರೀ.
ರೊಟ್ಟೆ ಬಂತ ಬಕ್ರ ಬಂತ ಬಂತ ಬಕ್ರ ಬಂತ.
ಸಂಜಿಕ್ ಒಂದ್ ಫುಲ್ ಜೋರ್ ವ್ಯವಸ್ಥಾ.
ದೋಸ್ತ ಎಲ್ಲಿ ಕರ್ಕೊಂಡ್ ಬಂದ್ವಿ? ಬೋರ್ಯಾಕ ತಂದಿ ಅಲ್ವೋ ನಾನು?
ಇಲ್ಲೇ ಇಲ್ಲೇ ಅದಾರು ಸ್ವಾಮಿಗಳ ದೋಸ್ತ ಬಾರು.
ನೋಡು ದೋಸ್ತ, ರಾಜಾ ಹುಲಿ ಪಿಕ್ಚರ್ದಾಗ ಕರ್ಕೊಂಡ್ ಹೋಗ್ ಬರಂಗ ಹಂಗ ಮಾಡಿ ನಮ್ಮನ್ನ.
ಏ ಹಂಗಿಲ್ಲಪ್ಪ, ಇಲ್ಲೇ ಅದಾರ, ಇಲ್ಲೇ ಇರ್ತಿದ್ರ ಅವ್ರು.
ಏನೋ ಮಾರ
ಎಲ್ಲಿಂದ ಆದ್ರು
ನೋಡು ದೋಸ್ತ, ಎಲ್ಲಿ ಕಾಂತಾರ?
ಅದಾರ ಅದಾರ ಅದಾರ, ಇಲ್ಲೇ ಅದಾರ ಬಾ ದೋಸ್ತ.
ಏ ಎಲ್ಲೆಲ್ಲಿ ಕರ್ಕೊಂಡ್ ಬರಾಕತ್ತಿ ಮಾರ ನಮ್ಮನ್ನ.
ಏ ಇಲ್ಲೇ ಅದಾರ ಸ್ವಾಮಿ ದೋಸ್ತ, ಭಾರಿ ಅದಾರ ದೋಸ್ತ.
ಯಾರೋ ಇವ್ರ?
ಇವ್ರ ಸ್ವಾಮಿಗಳ ಹಿರಿ ಸ್ವಾಮಿಗಳ.
ನೀವು ಚಡಿನ ಹಾಕೊಂಡಿಲ್ಲ.
ಚಡ್ಡಿ ಹಾಕೊಲಿಕ್ಕ ದೇವ್ರ ಇರಂಗಲ್ರಿ.
ನಮಸ್ಕಾರ ರೀ ಸ್ವಾಮಿಗಳ.
ಹಾ, ಮಾಡಿಯೋ ಮಾಡಿಯೋ.
ಹಾ ಏನ್ ಮಾಡ್ತೀರಿ ಈಗ ಬಂದ್ ನಿಂತೀವಿ?
ನಮಸ್ಕಾರ.
ಹಾ ರೀ, ಒಮ್ಮೆ ಎದೆ ಓಡಿಸ್ಬಿಟ್ರಲ್ಲಿ ಸ್ವಾಮಿಗಳ.
ನಾವ್ ಬಂದಿದ್ ಕಂಡತ್ ಇವ್ರ.
ಮೂರನೇ ಕಣ್ ತೆಗೆದ್ ನೋಡ್ಯಾರ ಅವ್ರು.
ಏನ್ ನಿಮ್ಮ ಸಮಸ್ಯೆ?
ಸ್ವಾಮಿಗಳೇ, ನಮ್ ದೋಸ್ತನ್ ಹುಡುಗಿ ಕೈ ಕೊಟ್ಟಾಳ, ಆಕಿ ಹೆಂಗಾರ ಮಾಡಿ ಅವ್ನ್ ನಂಬಬೇಕು, ಅವನೊಂದ್ ಬೆನ್ ಹೆತ್ ಬರ್ಬೇಕ, ಹಂಗ್ ಮಾಡ್ಕೊಡ್ರಿ ಸ್ವಲ್ಪ.
ಅಲ್ಲ, ಅವನ ಅವನ ADTYAPI ಮಕ್ಕಳ, ಅವನವ್ನ ನಮ್ಮ ಹುಡುಗಿ ನಮ್ಮ ಬಿಟ್ಟು ಹೋಗಿರ್ಲಿಕ್ಕೆ ನಾವ್ಯಾಕೆ ಇಲ್ಲಿ ಸ್ವಾಮೀಜಿ ಹಾಕಿದ್ವಿ? ಕೂಲಿ ಬಿಡ್ ಖರ್ಚಿಗೆ ರೊಕ್ಕ ಆಕಾವು, ಇದನ್ನ ಕಂಟಿನ್ಯೂ
ಏನ ಮಾತಾಡತ್ತಾರ ಅವ್ರ.
ಅವ್ರು ನಮ್ ಬಗ್ಗೆ ನಮ್
ಮಾಡೋಣ. ಹಾ ಐತಿ, ಇದಕ್ಕೊಂದು ಪರಿಹಾರ ಮಾಡೋಣಂತ ಮಾಡೋಣ.
ಹಾ ಹೇಳ್ರಿ ಸ್ವಾಮಿಗಳ.
ಸಮೀರ್ ಹೆಂಗಾರ ಮಾಡಿ ಒಟ್ಟ ನಮ್ಮ ಹುಡುಗಿ ಸುದ್ದಿ ಮಾಡ್ಕೊಡ್ರಿ.
ಶಿಷ್ಯ.
ಅದಕ್ಕೆಲ್ಲಾ ಖರ್ಚಾಕತ್ ನೋಡಪ್ಪ.
ಎಷ್ಟ್ ಖರ್ಚ ಆಕತ್ತಪ್ಪ ಸ್ವಾಮಿ?
ಎಷ್ಟರ ಅಲ್ರಿ ಕೊಡ್ತೀವಿ ನಾವು, ಒಟ್ ನಮ್ಮ ಹುಡುಗಿ ಸುದ್ದ ಮಾಡ್ರಿ ನಮ್ ಮತ್ತ.
ರೊಕ್ಕ ಬೇಕಾದಷ್ಟು ಹೋಗ್ಲಿ ಖರ್ಚಾಗ್ಲಿ, ಆದ್ರ ಹುಡುಗಿ ಬೆನ್ ಹತ್ತಿ ಬರ್ಬೇಕ್ರಿ ಸ್ವಾಮಿಗಳ. ನಿಮ್ ಮ್ಯಾಲ ನಂಬಿಕೆ ಇಟ್ಟು ನಾ ಕರ್ಕೊಂಡ್ ಬಂದ್ರಿ ನಮ್ ದೋಸ್ತನ ಉಳ್ಸ್ಕೋಬೇಕ್ರಿ.
ಹಾ
ನಮ್ಗಳ ಎಲ್ಲಾ ರೆಡಿ ಐತ್ರಿ, ಬರ್ರಿ ಹೋಗುಣ್ರಿ ನಿಮ್ ಪೂಜೆಗ್.
ಹಾ
ಓ ಮೋ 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 ಓ ಓ ಓ
ಎಲ್ಲಿ ಹೊಂಟ್ರು?
ಪೂಜಾ ಪೂಜಾ
ಓ ಮೋ ಮೋ ಮೋ.
ಚಪ್ಪಲ್ ಬಿಡ
ಒಂದು ನಿಮಿಷ.
ಅಂದ್ರಬೇಕನ?
ಹೌದಾ ಹುಲಿ, ನೀ ಶಾಂತ ಆಗಿ, ನೀ ಶಾಂತ ಆಗಿ.
ಏ ನೀನು ಸಾವಕಾಶ ಬಿಡಿಲೆ, ಪ್ಯಾಕಪ್ಪತಿ ಏನವ ಸಂಜೆ ಮುಂದೆ ದೇವಸ್ಥಾನ ಹೆಚ್ಚಿಗೆ ಕೊಡ್ತೀನಿ, ಸುಮ್ಮನೆ ಸಾವಕಾಶ ಬಿಡಿ. ಆಕಿ ಇವಂಗ ಇವಂಗ ಆಕಿ ಆಕಿಯಿಂದ ಇನ್ನೊಬ್ಬ, ಇನ್ನೊಬ್ಬನಿಂದ ಅವೊಬ್ಬ, ಅವೊಬ್ಬನಿಂದ ಇನ್ನೊಬ್ಬಕ್ಕಿ, ಎಲ್ಲಾರು ಹಿಂದ ನಾವೊಬ್ಬ.
ಏನ್ ಸ್ವಾಮರಿ, ನೀವು ಅವನ ಅವನ್ ಹುಡುಗಿ ನಿನಗ್ ಬಿದ್ದಾಳ್ರಿ, ಹೆಂಗ್ ಯಾಕ್ ಮಾಡತ್ತೀರಿ?
ಸುಮ್ಮಿರ್ಲಿಪ್ಪ, ಸಂಜೆ ವ್ಯವಸ್ಥೆ ಮಾಡಾಕತ್ತೀನಿ, ತುಂಬಿರ ಮುಂದೆ ಏನೋ ಅನ್ಕೋಬೇಡ.
ಹಾ.
ಅಕ್ಕಿ ನಿನ್ನಿಂದ ಬಂದಿದ್ಲೋ, ನೀ ಅಕ್ಕಿ ಹಿಂದ ಹೋಗಿದ್ಯೋ?
ಸ್ವಾಮ್ಯಾರ, ನಮ್ ಹುಡುಗಿ ಬಿಟ್ಟು ಹೋಗಿದ್ದ ನಿಮಗ ಗೊತ್ತಾಗಿರ್ಬೇಕಲ್ರಿ.
ಹಾ, ನೀನ್ ಬಾಳ ದೊಡ್ಡ ಫೇಮಸ್ ಅನಪ್ಪ ಹಾರ್ದಿಕ್ ಪಾಂಡ್ಯ ನೀ, ನನಗ್ ಗೊತ್ತಾಗ ಪಟಕ್ನ.
ಏ ಎಂತಾರ್ ಕಡೆ ಕರ್ಕೊಂಡ್ ಬಂದಿಲ್ಲೀಪ, ಏನೇನ ಮಾತಾಡಕತ್ತಾನ?
ನೀ ಸುಮ್ಮಿರ್ಲಿ, ಸುಮ್ ಕುಂದ್ರ ಮಾಡ್ತಾರ ಅವ್ರು, ಫೇಮಸ್ ಅದಾರ.
ಹಗ್ಗು ಮಾರ.
ಏನಪ್ಪಾ, ಆಕಿ ಏನ್ ಬೆನ್ನ ಹತ್ತಿ ಬರ್ಬೇಕಲ್ಲ, ಆಕಿ ಬೆನ್ನ ಹತ್ತಿ ಬರುವಂಗ ನಾ ಮಾಡ್ತೀನಿ.
ಹ್ಞೂ ರೀ ಸ್ವಾಮ್ಯಾರ. ಹಾ ರೀ,
ಅದಕ್ಕೆ ಸ್ವಲ್ಪ ಪ್ರಾಪರ್ಟೀಸ್ ಬೇಕಾಕಾವ್.
ಏನ್ ಬೇಕು ಹೇಳ್ರಿ.
ಆಕಿ ತಲೆಯನ್ ಕೂದ್ಲ, ಕಾಲಾನ ಮಣ್ಣ, ಆಕಿ ಅರಿಬಿ, ಇವೆಲ್ಲ ಅವಶ್ಯಕತೆ ಆಕಾವ್.
ಆಕಿ ಊರಾಗಿಲ್ರಿ, ಅವ್ರ ಅವ್ವಾನು ನಡೀತಾವನ್ರಿ.
ನನಗ್ ಮೊದಲು ಒಂದ್ ಹೇಳ, ನೀ ಏನ್ ಅವ್ರವ್ ಬೆನ್ನ ಹತ್ತಿ ಬರ್ಲಿ ಅಂತ ಮಾಡಾಕತ್ತೀವೋ, ಏನ್ ಆಕಿ ಬೆನ್ನ ಹತ್ತಿ ಬರ್ಲಿ ಅಂತ ಮಾಡಾಕತ್ತೀವೋ?
ಹೇಳ್ರಿ. ಇಲ್ರಿಪ್ಪ, ಆಯ್ತು ಬೇಕ್ರಿ ನಮ್ಗ. ಅವ್ರ ಅವ್ವ ಅಂತ ಒಂದ್ ಏನ್ ಮಾಡೋಣ್ರಿ ಅಪ್ಪ?
ಮತ್ ಆಕಿನೂ ತಗೊಂಡ್ ಬಾ,
ಹೌದ್ರಿ, ತರುಣ್ರಿ, ತೊಗೊಂಬರ್ತೇವ್ರಿ.
ಸ್ವಾಮಿಗಳ ಫೋಟೋ ಐತಿ ನಡಿತೈತೇನ್ರಿ?
ಆಗ್ತದ.
ಹೌದು, ಫೋಟೋ ಅಂತ ಫೋಟೋ ಕೊಡ.
ಹ್ಮ್,
ಫೋಟೋ ಫೋನ್ ಐತಿ, ತೋರ್ಸ್ಲೇನ?
ಹ್ಞೂ, ಜೂಮ್ ಮಾಡಿ ತೋರ್ಸ.
ನಡೀತತಿ ನಡೀತತಿ.
ಏನ್ ನಡಿತೈತ್ರಿ ಫೋಟೋನೋ ಏನ ಮೊಬೈಲ್ ರೀ?
ಫೋಟೋ
ಹ್ಞೂ, ಐಫೋನ್ ಸೆವೆನ್ ರೀ. ತೋರ್ಸ್, ಫೋಟೋ ತೋರ್ಸ್.
ಸಮೀರ ನೋಡಿ ಎಷ್ಟು ಮಸ್ತ್ ಅದಾಳ, ಗೆಚ್ಚದಾಳಪ್ಪ ಅವನು.
ಸ್ವಾಮಿ ನಾವ್ ಹೋಗಿ ಆಕಿನ ಕೂದ್ಲಾ ತೊಗೊಂಬರ್ಲ ನೋಡ್ರಿ.
ಏ ಮುಚ್ಕೊಂಡ್ ಕುಂದ್ರಲಿ, ಸಂಜೆ ಅವಸ್ಥೆ ಮಾಡಾಕತ್ತ ನೀ ಎಲ್ಲ ಅವನು. ಹಾ, ಆಕತಿ ಕೆಲ್ಸ. ಬೆನ್ನ ಹತ್ತಿ ಹೆಂಗ ಹೋಗ್ಯಾಳ ಅಕ್ಕಿ, ಹೊಳ್ಳಿ ಅವನ ಬೆನ್ನ ಹತ್ತಿ ಬರ್ಬೇಕ, ಹೆಂಗ ಹೋಗ್ಯಾಳ ಹಂಗ ಬರ್ಬೇಕ. ಯಾವ ದಾರಿಲಿ ಹೋಗ್ಯಾಳ ಆಕಿ? ಈ ದಿಕ್ಕನೆ ಹೋಗ್ಯಾಳ, ಈ ದಿಕ್ಕನೆ ಹೋಗ್ಯಾಳ, ಯಾವ್ದೋ ದಿಕ್ಕನೆ ಹೋದ್ರು ಅದ ದಿಕ್ಲಿಂತ್ರನ ಹೊಳ್ಳಿ ಬರ್ಬೇಕ.
ದಿಂಚ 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 ಗಾಣ ಮಾರ ಬಾ ಇನ್ಕ ಮಾನು ಮಿಯಾ ಮಾನು ಮಿಯಾ ಮಜೆ.
ಹ್ಮ್ ಹ್ಮ್ ये चुप बैठ बे तेरी माँ का क्या लौड़ा लगा था गैस भी चुप बैठ।
ಏ ನೌನ ಏನ್ ಅನ್ನಕತ್ತಾರ್ಲಿ ಇವ್ರು?
ಅವ್ರ ಭಾಷೆಲೆ ಊರ್ ಸುಮ್ ಕುಂದ್ರು ಗೊತ್ತಾಗುದಿಲ್ಲ ನಿನಗ. ಅವ್ರು ಕರಿಯಾಕ ಹುಡುಗಿನ ಬೆನ್ನ ಹತ್ಕೊಂಡ್ ಬರಕ್ ಹಂಗ ಮಾಡಕ್ ಮಾತಾಡತ್ತಾರ ಅವ್ರು.
ಏನ ನಮ್ ಹುಡ್ಗಿನ ಹೊಳೆ ಕರಿಯಂಗ್ ಬರೋಂಗ್ ಮಾಡತ್ತಾರ ಏನ್ ದೆವ್ವ ಕರಿಯಾತಾರ ಅವ್ರು?
ಗೊತ್ತಾಗಲ್ಲ ಅವ್ರು ಹುಡುಗಿನ ಕರಿಯಾಕ ಸೀನ್ ಮಾಡತ್ತಾರ ಹಂಗ. ಸುಮ್ ಕುಂದ್ರ ಗೊತ್ತಾಗುದಿಲ್ಲ. ಒಟ್ ನಿನ್ ಕೆಲ್ಸ ಆಗ್ಬೇಕುದಿಲ್ಲ, ಹುಡುಗಿ ಬೆನ್ನ ಹತ್ತಿ ಬರ್ಬೇಕಿಲ್ಲ.
ಸುದ್ದಾರ ಸಾಕು ನಡಿಯಪ್ಪ.
ಯಾಕೆ ಸುಮ್ ಕುಂದ್ರ ಸ್ವಾಮಿಗಳ ಮುಂದಿಂದ ಅಪ್ನೆ ಕೊಡ್ತೀರಿ.
ಹ್ಮ್ ತಗೋ, ಮೂರ್ ದಿನಸ ಜಗಲಿ ಮ್ಯಾಗ ಇಟ್ಟು ಇದನ್ನ ಪೂಜೆ ಮಾಡ.
ಹಾ ರೀ.
ಮೂರ್ ದಿನ ಅನ್ಕೊಡ್ದಾಕಿ ಹೊಳ್ಳಿ ಬರ್ತಾಳ. ಹೋಗಿನ ಅಡ್ವಾನ್ಸ್ ಈಗ ಅಡ್ವಾನ್ಸ್ ಕೊಟ್ಟು ಹೋಗ, ಬಂದ್ ಮ್ಯಾಗ ಪೂರಾ ಕ್ಲಿಯರ್
ಹೊಳೆ ಬರ್ಲ ಅಂದ್ರ ಹೊಳೆ ಬರೋಣ್ರಿ ಸ್ವಾಮಿಗಳ. ಮತ್ತ
ಅಲ್ರಿ, ಬ ಆಕಿ ಬಂದ್ ಮ್ಯಾಕಿನ್ ಕರ್ಕೊಂಡ್ ಬಂದ್ಬಿಡ್ತಿದ್ನಲ್ರಿ ಒಮ್ಮೆ.
ಮಾಡ್ಕೊಂಡು ಹೋಗ್ಬಿಡ. ಹಾ
स्वामी जी हमको गान मार को जा रहे हो ನೀವು ऐसे मंगलो भी रात को भूख आने का होता देख।
ಏ ಇಲ್ಲ, ಪೇಮೆಂಟ್ ಕ್ಲಿಯರ್ ಮಾಡಿ ಹೋಗ್ಬಿಡ್ರಿ ನೀವು.
ಫೋನ್ ಪೇ ನಂಬರ್ ಕೊಡು, ಫೋನ್ ಪೇ ಮಾಡಿ.
ಫೋನ್ ಪೇ ಗೀನ್ ಪೇ ಇಲ್ಲ ನಮ್ ಕಡೆ, ಓನ್ಲಿ ಕ್ಯಾಶ್. ಇವತ್ತು ಈ ಊರಾಗ, ನಾಳೆ ಇನ್ನೊಂದ್ ಊರಾಗ ನಿಮ್ ಹುಡುಗ್ಯಾರ ಕುಂದ್ರ ಫೋನ್ ಪೇ ಆಗಿಲ್ಲ ಅದು ಆಗಿಲ್ಲ ಅಂತಂದ ಕ್ಯಾಶ್ ಕೊಟ್ಟು ಸೀದಾ ಡೀಲ್ ಮುಗ್ಸ್ಕೊಂಡ್ ಹೋಗ್ಬಿಡ್ರಿ.
ಐವತ್ತು ರೂಪಾಯಿ ಐತ್ರಿ ನನ್ ಕಡೆ, ಕೊಡ್ಲಿ ಏನ್ರಿ?
ಸ್ವಾಮಿ ರೀ ಐವತ್ ರೂಪಾಯಿ ಗ್ಲಾಸಿಗೆ ನೀರಿಗೆ ಆತ ಮುಂದಿಂದ್ರಿ.
ಐವತ್ತು ರೂಪಾಯಿ ಐವತ್ತು ರೂಪಾಯಿ ಭಿಕ್ಷೆ ಬೇಡ ಕೂತ ನಾ ಇಲ್ಲಿ.
ಇಲ್ರಿಪ್ಪ,
ಐದ್ನೂರು ರೂಪಾಯಿ ಕೊಡ, ಐದ್ನೂರು ರೂಪಾಯಿ
ಸ್ವಲ್ಪ ಕಮ್ಮಿ ಅದಾವ್ರಿ.
ನಾನ್ ಲಿಂಬಿ ಕವಳ ಕೊಟ್ಟು ಬಿಡ್ನಿ.
ಎಲ್ ತೋರಿ ಎಲ್ ತೋರಿ ಎಲ್ ತೋರಿ ಕೊಡ್ತನ್ ತೋರಿಪ್ಪ.
ನೀನು ಹುಡುಗಿನಿ ಎಲ್ಲಾರ ಕರ್ಕೊಂಡ್ ಹೋಗ.
ಸಿಟಿಗೆ ಇರ್ಬೇಡ್ರಿ,
ಹೆಂಗ್ ಮಾಡಿದ್ನಿ ಚೀಸ್ ಏನಿದೆ?
ನೋಡ್ರಿ ಏನೇ ಸರಿ ಏನ ಸರಿ ಅವನ.
ಹಾ ಐದ್ನೂರು.
ಸ್ವಾಮ್ಯಾರ, ನಮ್ಮ ಹುಡ್ಗೊಬ್ಬಗ ದೆವ್ವ ಹಿಡ್ದತಿ, ಕರ್ಕೊಂಬರ್ನಾ
ಹಾ
ಗಾಳಿ ಚಕ ಆಗೈತಿ.
ರೀ?
ಏ ಅವಶ್ಯವಾಗಿ ಮಾಡುನ, ಕರ್ಕೊಂಡ್ ಬಾನಿ.
ಏನ್ ಮಾಡ್ಬೇಕ್ರಿ ಸ್ವಾಮಿಗಳು?
ನಾ
ಪರಿಹಾರ ಪರಿಹಾರ ಮಾಡ್ಬೇಕ್ರಿ.
ನಾ ನಿನ್ ಮುಂದೆ ಹೇಳಿದ್ನಿ ಅಂದ್ರೆ ನಿನಗ್ ಗೊತ್ತಾಗುದಿಲ್ಲ, ಕರ್ಕೊಂಡ್ ಬಾನಿ.
ಹೋಗ್ಬರೋಣ್ರಿ ನಾವ.
ಹೋಯ್ ಬರ್ರಿ ಹೋಯ್.
ನಾವು ಇವಂಗ ದೆವ್ವ ಬಿಡ್ಸೋ ಹಂಗದ, ಇವಂಗ ಬಿಡಿಸ್ಬೇಕು. ಯಾವ ದೆವ್ವ ಇವ್ ದೆವ್ವ ಬಿಡಿಸ್ತಾನತ್ತ.
ಸ್ವಾಹ. ಮತ್ತೆ ಯಾವ ಹೊಸ ಗಿರೇಕಿ ಬರ್ಲಿ ಪಟ್ ಸ್ವಾಹ. ಮಿಯಾ ಖಲೀಫಾ ಸ್ವಾಹ, ಸನ್ನಿ ಲಿಯೋನ್ ಸ್ವಾಹ, ಎಲ್ಲೆಲ್ಲಾರ ಸ್ವಾಹ, ಶೆಡ್ಡಿಗೆ ಬರ್ಲಿ ಸ್ವಾಹ, ಶೆಡ್ಡಿಗೆ ಬಾ ಸ್ವಾಹ, ಶೆಡ್ಡಿಗೆ ಬಾ ಸ್ವಾಹ.
ಸುಂಬಾಲಿ ಎಲ್ಲೋ ನಾವು ಸ್ವಾಮೀಜಿನ ದರ.
ಶಾಂತಾಗ ಶಾಂತಾಗ ಬದಲ ಅದು ಲೆಪ್ಪ ಕರೆ ಕರೆನ ದೇವ್ ಬಂತ ಲೆಪ್ಪ. ನಾವ್ನ ಅವ್ನು ಹೆಂಗ್ ಮಾಡುದು? ಕರ್ನ ಕರ್ಕೊಂಡ್ ಬಂದ, ನಾವು ದೇವ ಕರ್ಕೊಂಡ್ ಬರ್ತೀನಿ ನಾನ. ಯಪ್ಪ ಹೆಂಗಾರ ಮಾಡಿ ಮೇಂಟೈನ್ ಮಾಡಿ ಕಳಿಸ್ಬಿಡು ಸುಮ್ಮರಿಗೆ. ಹ್ಮ್ ಹಾ ಕುಂದ್ರಸವನ. ಜಯಮ್ಮ ಶಾಂತಾಗ, ಜಯಮ್ಮ ಜಯಮ್ಮ ಶಾಂತಾಗ, ಜಯಮ್ಮ ಜಯಮ್ಮ ಶಾಂತಾಗ, ಕುಂದ್ರಸಾನ ಕುಂದ್ರಸಾನ, ಶಾಂತ ಶಾಂತಾಗ, ಮೊದಲು ಶಾಂತಾಗ ನೀ. ಏನು ದೆವ್ವ ಮಂಡೈತಿಲೇ ಇದು? ಹ್ಮ್ ತಡಿ, ಮಂತ್ರ ರೆಡಿ ಮಾಡೋಣ.
ಏ ಕೆಪ್ಪ ಕೆಪ್ಪದಾಗ ಚಪ್ಪ ಕುಂದ್ರತಾಳ ಕುಂದ್ರತಾಳ. ಏ ಶಾಂತ ರೀತಿಯಿಂದ ಮಾತಾಡ. ಏ ಯಾರ್ ನೀ ಯಾರ್ ನೀ? ಏ ಶಾಂತ ನೀ ಯಾರ್ ನೀ? ಇಲ್ಲಿ ಯಾಕ್ ಬಂದಿ? ಕಲ್ಲಪ್ಪನ ನೀ ಇಲ್ಲಿ ಯಾಕ್ ಬಂದಿ? ಆ ಹುಡುಗನ ಮೈಯಾಗ ಯಾಕದಿ?
मर्या बाबा हमारा स्वामी आज मर्या मुझे मालूम है मुझे साला मर्या।
ಏ ಸೀದಾ ಮಾತಾಡ.
ನೀ ಯಾವ ಕೇಳವ?
ಏ ನಾ ಸ್ವಾಮಿ ಅದನ.
ಸ್ವಾಮಿಗಳ ಒಂದ್ ದೇವ ಬೆಳೆಸ್ರಿ, ನಾರಾಕ್ತಾನ ಹೊಲಸ.
ಹೌದ್ರಿ, ಬಿಡ್ಸ್ರಿ ಸ್ವಾಮಿಗಳ.
ಸ್ವಾಮಿಗಳ.
ಏ ಇವ್ನ ಅವನ್ ಜಳಕ ಮಾಡ್ಸ್ಲಾರ ತಂದ್ರಿ ಇಲ್ಲಿ ಇವನ ಮಡಿ ಮಾಡಿಬಿಡ್ತಾನ ತಡಿ ಇವನ.
ಅವ್ರಿ ಸ್ವಾಮಿಗಳ.
ಹತ್ ಸ್ವಾಹ ಹತ್ ಸ್ವಾಹ. ಹಾ ಇವ್ನು ದೇವ್ ಬಿಡ್ಸಾಕ್ ಬರೋಲ್ ನನಗೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗಂತ. ಏನ್ ಮಾಡುದು ಹುಲಿ? ಹೋಲ್ದೆ ಹೋಲ್ದೆ ಹೊರಗೆ ಹೋಲ್ ಹೊರಗೆ ಹೋಲ್ ಹೊರಗೆ ಇವ್ನು ಬಿಟ್ಟು ಹೋಗ್ಲಿ, ಇವ್ನು ಬಿಟ್ಟು ಹೋಗ್ಲಿ, ಹೋಗ ಬಿಟ್ಟು ಹೋಗ, ಬಿಟ್ಟು ಹೋಗೋ ನೀನ್ ಹಿಡ್ದಾವ ಹಡ ಬಿಟ್ಟು ಹೋಗ.
ಏ, ನೀವೇನೋ ದಿವಾ ಬಿಡ್ತಾನ ಮತ್ತೆ ಸ್ವಾಮಿವ.
ಓಂ ರಾಮ್ ರೀಮ್ ರೀಮ್ ಎಲ್ಲಾ ದೇವ್ ಓಡಿ ಹೋಲಿ ಒಟ್ಟ ಇವನು ಮೈಯ ದೇವ್ ಕೆತ್ತ ಹೋಲಿ ಬಾಟ್ ಸ್ವಾಹ. ಸೇ ಶಿಷ್ಯ ಚಲ್ಮಣ್ಣಿ ಹತ್ತನವ ಯಪ್ಪ ದೇವ್ ಮಂಡೈತದ ಯಪ್ಪ ಚರಿಗಿದ ಬಾಯ್ ಅದಕ್ಕ
ಸ್ವಾಮಿಗಳು ಎಲ್ಲ ಹೊಂಟ್ರಿ?
ಶೆಡ್ಡಿಗೆ ಬರ್ರಿ ಶೆಡ್ಡಿಗೆ.
हमारा स्वामी हमको मराया हुआ।